ಹಲೋ ಗಾಯ್ಸ್, ನಾವೀಗ ಹೋಗ್ತಿದ್ದೇವೆ ಯಮನೂರಿಗೆ. ಈಗ ನಮ್ಮ ರಿಜನ್ ಅವರು ಮುಖಂತಿದ್ದಾರೆ ನೋಡಿ ಗಾಯ್ಸ್. ಈಗ ಗದಗ ಹೈವೇ ಇದ್ದೇವೆ. ಈಗ ನಾವು
ಬಿಂಕದ ಕಟ್ಟೆ ನಮ್ಮ ಇನ್ನೊಬ್ಬ ಕೆಮ್ಮನ್ ಕರ್ಕೊಂಡು ಇವ್ರ ತಾಯಿಯವರು ಕರಿ ಹೇಳೆ ಯಮ್ಮ ಪಿರಮ್ಮ ಏನು?
ಬಾಯ್ ಮಾಡು. ಈಗ ನಾವೀಗ ಹೋಗ್ತಾ ಇದ್ದೀವಿ. ಓಯ್, ಇದ್ದೋಗಿ. ಏ, DJ.
Hi ಬೋಲ್, ಹಾಯ್ ಹಾಯ್ ಬೋಲ್, हाय हाय. क्या कर रहे मामू? गाँव को जा रहे हैं हमें, ಊರಿಗೆ ಹೊಂಟಿವೋ. ಹರ್ಕ.
ಅರಕ ಚಡ್ಡಿ. ನಿಂದರ ಪುಚ್ಚೆಟ್ಟಿಯಾರ. ತೇರ್ಲಿ.
ಸುಮ್ಮನೆ ಕುಂತಲ್ಲ ಅಬ್ರ, ಸುಮ್ಮನೆ ಕುಂತ.
ಚಲೋ ಅದಾವ ನೀರು.
ಯಾಕ ಅದಕ್ಕೆ ಮೊನ್ನೆ ಎಂಬರ್ಗೆ ಹೋದ ಅದಕ್ಕೆ ಬಂದಿತ್ತು.
ಸ್ಟೇಷನ್ ಐತಿ, ಕೆಟ್ಟ ಇಲ್ಲ.
ಈಗ ಗಾಯ್ಸ್, ನಾವು ನವಲ್ಗುಂದ ರೀಚ್ ಆಗಿದ್ದೇವೆ. ಇನ್ನ ಒಂದ್ 3 ಕಿಲೋಮೀಟರ್ ಇದೆ ಗಾಯ್ಸ್ ಯಮನೂರಿಗೆ.
ಯಾವ ಊರಿದೆ?
ನವಲ್ಗುಂದ.
ಫ್ಯಾನ್ ಫ್ಯಾನ್ ನೋಡು.
ಇನ್ನೂ ಒಂದೆರಡು ಅಂಗಡಿ ಹಂಗ.
ಒಂದು ವರ್ಷ ಆಗುತ್ತೆ.
Hi guys.
ಅಂಗಡಿ ಐತಿ, ಅದಕ್ಕೆ.
ಬಂದಾತನ್ಲೆ, ಬಂದಾತನ್ಲೆ ಹುಡುಗ. ಬರೇ ಫೋನ್ ನೋಡ್ತಾನೆ ಅವನು. ಎತ್ಲಿ ಬಂದಾತನ್ಲೆ. ಚಾರ್ಜ್ ಆತ, ಚಾರ್ಜ್ ಆತ ಅದು.
ಬರೇ ಫೋನ್ ನೋಡ್ತಾನೆ ಗಾಯ್ಸ್. ಈಗ ಇನ್ನೂ ಸ್ವಲ್ಪ ಇದೆ ಗಾಯ್ಸ್. ಅಲ್ಲಿ ಎಲ್ಲ ಅಲ್ಲಿ ಜಳಕ ಮಾಡಿ ಮತ್ತೆ ದೇವರಿಗೆ ಹೋಗ್ಬೇಕು ಗಾಯ್ಸ್.
Time come, baby. The time time.
ಇಲ್ಲಿ ಎಲ್ಲಿ ನೋಡಿ ಮುಂದೆ.
ಇದ ಇದ.
ಅಲ್ಲಿ ಮುಂದೆ ಐತಲ್ಲ ಇದ ಮುಂದೆ. ಹಾಯ್ ಗಾಯ್ಸ್, ಈಗ ಬಂದಿದ್ದೇವೆ ಬೆಣ್ಣೆ ಹಳ್ಳ. ನೋಡಿ, ನೀವು ನೋಡ್ಬೋದು ಈಗ.
ಎಲ್ಲ ಬರ್ಲಿ ಅಲ್ಲಿ.
ತಳಗೆ ಬೆಣ್ಣೆ ಹಳ್ಳ ಇದೆ. ಈ ನೀರು ಜಗ್ಗದ ಒಂದು.
ಈಚೆ ಕಡೆ ಹೋಗಮ್ಮನ.
ಏ, ಇಲ್ಲೇ ತಳಗ ಹೊಡಿಯೋದು ನಾವು ತಳಗ. ನೋಡಿ ಗಾಯ್ಸ್, ಮತ್ತೆ ಯಾರೋ ಹೊಂಟಿದ್ದಾನೆ ಕಿಚ್ಚಾಣಿ.
ಆಯಾ ದೇಖ್ ಆಯಾ ಆಯಾ ರಿಜ್ವಾನ್.
ಈಗ ತಳಗೆಲ್ಲ ನೀರಿದಾವೆ ಗಾಯ್ಸ್. ಓ, ತಳಗೆ ಬಹುತ್ ಐ. ಮತ್ತೆ ಕೈ ಕುಡಿಸ್ಬಿಟ್ಟಿತ್ತು ಗಾಯ್ಸ್. ಈಗ ಯಮ್ನೂರಿಗೆ ಬಂದಿದ್ದೇವೆ. ಈಗ ಸ್ವಿಮ್ಮಿಂಗ್ ಪೂಲ್ ಇದ್ದಂಗೆ ಇಳಿಬೇಕು.
ಕಾ ಈಜು ಹೊಡಿತೇನೆ ರಿಜ್ವಾನ.
ಹ್ಞೂ ಮತ್ತೆ. ಬಾಯ್ ಬರ್ರಿ.
ಎಣ್ಣೆ ತೆಗಿ, ಎಣ್ಣೆ ತಗೊಂತೇನ ಹಾಕ್ಬಿಡ.
ಹಾಕಲೆ. ಹ್ಮ್.
ಸೀದಾ ಸೀದಾ ಸೀದಾ.
ಹಲೋ ಗಾಯ್ಸ್, ನಾವೀಗ ವಾಪೀಸು ಕುಕ್ನೂರಿಗೆ ಹೋಗ್ತಾ ಇದ್ದೀವಿ. ಎಲ್ಲ ದರ್ಗಾಕ್ಕೆ ಹೋಗಿ ಬಂದು ನಾವೀಗ ಕುಕ್ನೂರಿಗೆ ಹೋಗ್ತಾ ಇದ್ದೀವಿ.
ಕುದುರೆ ಕೊಡಿಸ್ಬಿಟ್ಟು ಅಜ್ಜ ಮುಟ್ಟಿಸ್ಬೋದು.
ನೋಡಿ ಗಾಯ್ಸ್, ಈಗ ಹೊಂಟಿದ್ದೇವೆ ಇದನ್ನ ದಾಟಿ.
ಬೆಣ್ಣೆ ಅಲ್ಲೇ ಅದ.
ಬೆಣ್ಣೆ ಎಲ್ಲ ದಾಟಿ ಹೊಂಟಿದ್ದೇವೆ ಗಾಯ್ಸ್. ಹಲೋ ಗಾಯ್ಸ್, ನಾವೀಗ ಹೋಗ್ತಿದ್ವಿ ರಿಟರ್ನ್ ಮನೆಗೆ. ನೋಡಿ, ಇವನು ಮೈತಾವ ಹೆಂಗ್ ಕುಂತಿದ್ದಾನೆ. ಎಲ್ಲರಿಗೆ ನಿದ್ದೆ ಬಂದ್ಬಿಟ್ಟಿದೆ ಈಗ ಹೋಗೋ ಮುಂದೆ.
ಕುಂತಿದ್ದಾನೆ ನೋಡಿ ಬಾಯ್.
ಫೋಟೋ ತಗೋಬೇಕು.
ನೋಡಿ.
ಎಲ್ಲಿ ಬಂದೈತ್ ಮುಂಗ್ಲಿ? ಯಾವಾಗ? ಅವಾಗ ಎಲ್ಲಿ ಕಾಣತ್ತದ?
ನಾ ಬರ್ಲಿಲ್ಲ ಒಂದಕ್ಕೆ.
ನೋಡಿ ನಮಗೂ
ಈಗ ಟೋಲ್ಗೇಟ್ನಲ್ಲಿ ರೊಕ್ಕ ಕಟ್ಟಕ್ ಬಂದಿದ್ದೀವಿ.
ತಗೋ ನಿಂಗು ಬಾಜಿವಾರ ತೋರಿಸಿ.
ಈಗ
ಪುಣ್ಯ ಆತ್ಮ ಅಂತನ್ಲೆ ನಿಮ್ ತಮ್ಮ.
ಪುಣ್ಯಾತ್ಮ.
VIP ಅದು ನೋಡಾಗ ಗೇಟ್ ಸತಿ ಹಾಕಲ್ಲ ಅವ್ರಿಗೆ.
ನಿಂತ್ಕೊಂಡಿದ್ದಾರೆ.
ಹೇ ರಿದಾ.
ಬಾಯ್ ಬಾಯ್.
ನೋಡ್ಬೋದು ಗಾಯ್ಸ್, ನಮ್ಮ ದುಕಾನನ್ನು. ಎಲ್ಲ ಆಲ್ಮೋಸ್ಟ್ ಸೆಟ್ ಆಗಿದೆ. ನಾಳೆ ಎಲ್ಲ ಎಲ್ಲ ಮಾಡಿಸ್ಬೇಕು.
ಫ್ರಿಜ್ ಇವತ್ತ ಇಡ್ಬೇಕು, ನಾಳೆ ಇಡ್ಬಾರ್ದು.
ಫ್ರಿಜ್ ಇವತ್ತ ಇಡ್ಬೇಕು, ಎಲ್ಲ ಇವತ್ತ ಮಾಡ್ಬೇಕು. ಮತ್ತೆ ಏನ್ ಮಾಡ್ಬೇಕು?
ನಾಳೆ ಹಾಕ್ತಾರೆ. ಹಾಲು ಇಡಕ.
ನಮ್ಮ ಮುಸ್ತಫ ಅವರು, ನಮ್ಮ ಓಂಕಾರ ಅವ್ರು ನಿಂತಿದ್ದಾರೆ. ಅವ್ರು ಯಾರ ಅವ್ರ ದೋಸ್ತ್ ಬರ್ತಾನಂತಂದು. ನೋಡ್ಬೋದು ಎಷ್ಟು ಗದ್ದಲಿದೆ ಇಲ್ಲಿ. ಇನ್ನು ಕೊಕ್ನೂರಲ್ಲಿ ಇದೆ. ಎಲ್ಲೆಲ್ಲಿ ಅದ ಮುಸ್ತ್ಯ?
ಟಿಪ್ಪು ಸರ್ಕಲ್ ಹತ್ತಿರ.
ಇನ್ನು ನಮ್ಮ ಅಂಗಡಿ ಇಲ್ಲೇ ಇದೆ.
ಅವ್ರ ಒಂದಿಬ್ರು ಬರ್ತಾರೆ, ಅವ್ರಿಬ್ರು.
ಏ ಬ್ರದರ್, ನಮ್ಮ ಮುಸ್ತಾಫರ್ ಮಾಡ್ಕೊಂಡು ಹೆಂಗ್ ಮಾಡ್ತಾನ? ಏ ಮುಸ್ತಿಯ.
ನೋಡ್ಲಿ ಹೊಂಟೈತ್ಲಿ, ಈಚೆ ಕಡೆನ ಹೊಂಟೈತ್ಲಿ ಅದ ನೋಡಿಲಿ. ದಾರ್ಯಾಗ ಹೊಂಟೈತ್ ನಡೆಯೋದಕ್ಕಾರ ಅವ್ ಕೆತ್ತಿಗೆ ರೂಢ ಎಲ್ಲ ಅನ್ಸತ್ ನೋಡ ಅವಕ್ಕ.
ಹೊಡೆದಪ್ಪ ಅಂದಿರ.
ಇವತ್ತು ಹೆಂಗಿದ್ರ ಪೊಲೀಸ್ ಹಿಡ್ಕೊಳಂಗಿಲ್ಲ ಅವ್ರನ್ನ, ಹೌದಲ್ಲ?
ಯಾರನ್ನ?
ಟ್ರೈವಲ್ ಸೀಟ್ ಬಂದ್ರೆ ಹಿಡ್ಕೊಳಂಗಿಲ್ಲ, ಹೌದಲ್ಲ?
ಏನಪ್ಪ ಹಿಡ್ಕಂತಾರ ಹಂಗ?
ಏ ಇಲ್ಲ, ಸುಮ್ಮನೆ ಒಳ ಬಿಡು, ಒಳ ನಡಿ ಒಳ ನಡಿ ಅಂತ ಕಳಿಸ್ತಾರೆ ಇವಾಗ.
ಮಾಡ್ಬೇಕಲ್ಲ ಜಲಿ.
ಹಾ, ಸ್ವಾಗತ ಗುದ್ನೆ ಮಠ.
ವಿಘ್ನೇಶ್ವರ ಸ್ವಾಮಿಯ ಪಂಚಾಂಗ ಸಹಸ್ರ ಮಹೋತ್ಸವ ಅಂತಂದು ಹೋದ್ರೆ
ಇದ್ರೊಳಗೆ ಹೋಗಂಗಿಲ್ಲ, ಅಲ್ಲೇ ಅಲ್ಲೇ ಲಾಸ್ಟ್ ಇದೆ ಇವತ್ತ. ಟಮ್ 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 ಟಮ್
ಏನು ಬೈಕನ ಇಲ್ಲಿ ಮಠ ಬರ್ತೈತಲ್ಲ ಟಮ್ ಟಮ್.
ನಾಳೆ ದಿವ್ಸಲಿಂತ್ರ ಅದು.
ಇವತ್ತು ಗದ್ಲ ಇರ್ತಮ್ಮ ಎಲ್ಲಿ ಯಾರಿಗಾರ ಹಾಕಿ. ರಾತ್ರಿದಾಗ ವಿಡಿಯೋ ಮಾಡಕ್ ಬೆಸ್ಟ್. ಲೈಟ್ ಗೇಟ್ ಅನಾಮತ್ ಹತ್ತಿರ್ತಾವ.
ಹಾ,
ಫೋನ್ ಮಲಗ್ಸೋದು ಹಿಂಗ್ ಮಾಡೋದು ಮಾಡಕ್ಕಾಯ್ತಿದ್ದೆ ನಾವು ನೋಡಿದ್ರೆ.
ಏನಾತ ಹೇಳು?
ಫೋನ್ ನೋಡಿದ್ರೆ ಫೋನ್ ಮಗ್ಸೋದು ಮಾಡಕತ್ತೀವಿ ನಾವು. ನೋಡಿದ್ರೆ ಇಲ್ಲಿ ನೋಡಿದ್ರೆ ವಿಡಿಯೋ ಮಾಡಕತ್ತೀವಿ. ಇಲ್ಲಿ ನೋಡು ಫ್ಯಾಮಿಲಿ ಫೋಟೋಸ್ ಇಲ್ಲಿ ಕವರ್ ನೀನು ರಿಕವರಿ ಮಾಡ ರಿಕವರಿ ಮಾಡ್ಬೇಕು. ಹೆಂಗ ಹಿಂಗೆ ಹಿಂಗೆ ಹೊಳಿಸಿ ಬಿಡಪ್ಪ, ಹಿಂಗೆ ಹೊಳಿಸಿ ಹಿಂಗೆ ತಗೊಂಡು ಅಣ್ಣ ನೋಡ್ರಿ ಅಂತ ಅವಂಗ ನಗದ್ ಹಾಕ್ಬಿಡುವ ಇಲ್ಲಿ.
ಇಲ್ಲಿ ಮೌಲಂದ್ ಮೇಡಮ್ ಬಾ ಇಲ್ಲಿ. ಬೇಡ ಮೌಲ.
ನಾ ಹೋದ್ರ ತಡಿ. ಏ ಮೌಲ,
ಹಾ ಮಳೆ
ಅವ್ನ್ ನಗದ್ ಹಾಕ್ಬಿಡ ನೋಡು.
ನಿಮ್ಮವನು ಎಲ್ಲೆಲ್ಲ ದುಡುಕ್ಬೇಕ್ಲೇ ನಿನ್ನ.
ಹೋಗುತ್ತಾನೆ ಇಲ್ಲಿ ಅದು.
ತಿನ್ನಕನ ಒಂದೊಂದು ಕೊಡ್ದೆ ಅಲ್ಲಿ ನಾಚಿಗೆ ಇನ್ನೊಂದು ಸ್ವಲ್ಪ ಬಂದ್ರೆ ಏನ್ ಮಾಡ್ತೀಳ? ಸೀದಾ ಸೀದಾ ಒಳಗ ಹೋಗಿತ್ ನೋಡ ಮುಸ್ತ. ಎರಡು ಶಾಟ್ ಬೀಳಕತ್ತವಪ್ಪ ನಂಗೆ ಕರ. ಹೋಗಿಲಿ ಹಿಡ್ಕೊಂಡ್ ಕುಂದಿರ್ತಲ್ಲ ಹೋಗಿಲಿ. ಅಳಾಗಂತ್ಲಪ್ಪ ಹುಡುಗಿ.
ಹುಡುಗಿ ಬಿದ್ರೆ ಮತ್ತೆ ಅಳ್ಳಾರ್ದಿಲ್ಲ.
ಇಲ್ಲೊಂದೈತ್ ನೋಡ. ಓ ನಿಮ್ಮ ಪಡ್ಡದನಲ್ಲ.
ಒಳಗ್ ಕುಂತಾರ ಹೋಗಿರ್ರಿ, ಒಳಗ್ ಕುಂತಾರ ಹೋಗಿರ್ರಿ. ಇಲ್ಲ ಚಾಡಿಕೆ.
ಏ ಮುಸ್ತ್ಯಾ.
ಮ್ಯಾಗ ತಂಬ, ಮ್ಯಾಗ ತಂಬ ಈಗ. ಬಲೆ ಲಾಗ್ನ ಬರಲ್ಲ, ಲಾಗ್ನ ಬರಲ್ಲ ಅಂತೇಳಿ ನಿಂತ್ಕಾರಿ. ಹೇಳ, ಏನಾರ ಹೇಳ, ನಿಂತ್ಕೊಂಡ್ರಿ. ಏನಾರ ಹೇಳ್ಬೇಕ. ನಾವು ಜಾತ್ರೆ ನೋಡಕ್ ಬಂದಿದೀವಿ ನೋಡ್ರಿ. ತೇರ್ ಹೆಂಗ್ ಹೊಂಟೈತಿ ನಮ್ಮ ತೇರು ಅಂತಂದು ಹೇಳಿ, ಏನಾರ ಹೇಳಿ, ಕನ್ನಡದಾಗ ಹೇಳು. ಹೇಳಿ ಶಮೀರ. ಕನ್ನಡ ಕಸ್ತೂರಿ ನುಡಿ ಕನ್ನಡ. ನಮ್ಮ ಶಮ್ಯಂದ ಬರ್ತ ನೋಡಿ ಇವತ್ತಿನ ಬ್ಲಾಗ್ ಅಷ್ಟು. ಶಮೀರ.
ಶಮೀರ್ ಮಕ್ಕ ನೋಡ್ರಿ.
ಏನೇನೋ ಹುಡುಕ್ತಾವನೆ, ಅವ್ರ ಹುಡುಗಿ ಸಿಗ್ತಾ ಇಲ್ಲ. ಅವ್ರ ಹುಡುಗಿನ ಹುಡುಕ್ತಾವನೆ ಶಮೀರ್.
ಹೋಗಿ ಹೋಗಿ ಮುಸ್ತ್ಯಾ. ಏ, ನನ್ನ ತಲೆಗೆ ಹೋಗಿದ್ದೆ. ಏ ಕಾಲ್ ಹೋಗಿದಾರ್ಲಿ.
ಕಳಿಸ್ಬಿಡ್ಲಿ, ಹೋಗ್ತಾರ.
ಒಲೆ ಕೌಜ್ಗ.
ಏ, ಹೊಡಿ ಹೊಡಿ.
ಏಯ್, ಮನೆಗೆ ಬಂದವ್ರಿಗೆ ಮಾಡ್ತೇನೆ ಒಳ್ಳೆ.
ಏ ಗಜಮಾನ ಮೀರ. ಏ ನಾಗರಾವ್, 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 ನಾಗರಾವ್.
ಮುಂದೆ ಹಿಡ್ಲೆ ಮುಸ್ತ್. ಲೈಟ್ ಚಲೋ ಮಾಡ ಮತ್ತ.
ಚಲ್ ಮಾಡ.
ಅಯ್ಯ ಅಯ್ಯ ಅಯ್ಯ, ಮುಂದೆ ಬರ್ರಿ. ದಾದಾ ದಾದಾ ನೋಡಿ, ರ್ಯಾಪ್ ಮಾಡ್ತಾ ನೋಡಿ ಈಗ. Sigma sigma boy. ಹೋಗ್ ಹೋತ್.
ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ.
ಲೈವ್ ಶಬ್ಬೀರ್ ಕಕ್ಕರ.
ಈಗ ಒಂದ್ ಕೇತ ಮಾಡಿ, ಒಂದ್ ಕೇತ ಮಾಡಿ ಈಗ ಕೇಳಿ.
ಶಬ್ಬೀರ್ ಕಕ್ಕರ್ ಹೇಳ್ತೀನಿ, ಮಕ್ಕ ಹೋಗ್ದಂಗ ಆತ್ ನೋಡು, ಕಪ್ ಕೊಳ್ಳಾರ್ದ.
ಶಮ್ಮೆ ಏನಾಗಂದಲ್ಲ ಹೇಳಿ ಎಲ್ಲಿ ಅದು?
ಅಲ್ಲ.
ಶಮ್ಮೆ ಅಮ್ಮರ ಹಿಡ್ಕೊಂಡಿದ್ರಲ್ಲ, ಏನು ಹೇಳವು? ನನ್ನ ಎಲ್ಲಿ ಹಬ್ಬ ಅದನ್ನ ತಿಂದಿ ಕೊಬ್ಬು. ಹೆಂಗ್ ಮುಸ್ತ ಮುಸ್ತನ್ ಬ್ರ್ಯಾಂಡ್ ಯಾವ್ದು ಹೇಳು?
ಅಯ್ಯಪ್ಪ.
ಮುಸ್ತ ಬ್ರ್ಯಾಂಡ್ ಅಲ್ಲಿ.
ಏ ಯಪ್ಪ, ಎತ್ತು ಬಂದು ಅಲ್ಲಿ.
ಆರಾಮ್ ಡ್ಯಾಮ್ ಬ್ರ್ಯಾಂಡ್. ಮ್ಯಾಲಕ್ ಓಯ್.
ಹಗರು.
ಅಣ್ಣ ಓಡಬೇಡ, ಓಡಬೇಡ ನೀನು.
ಅಯ್ಯೋ, ವಿಡಿಯೋ ಮಾಡ ಅಂತಲ್ಲ, ವಿಡಿಯೋ ಮಾಡೋದು.
ಅಕ್ಕ ಹೊಡಿ ಹೊಡಿ ಹೊಡಿ. ಒಂದು ಹೊಡೆದ ಹೋಗ್ಬಿಟ್ರು ರೋಡ್ ಅಂದ್ರೆ.
ಜಾದು ಅಣ್ಣನೇ ಜಾದು.
ನಿಂಗೆ ಅವ ಎದಕ್ಕೆ?
ಓಡ್ಲೆ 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 ಮುಸ್ತೆ ಓಡ್ಲೆ.
ಏ ನಾವು ಐದಿನ ಅಲ್ಲಿ ಕುಂತ್ ನಾವ.
ಏ ಕುಂದ.
ಕುಂತ್ ಮಾತಾಡ, ಕುಂತ್ ಮಾತಾಡ್ಸ್ಕೊಂಡ್.
ಇಲ್ಲ ಬಾ, ಇಲ್ಲ ಬಾ.
ಯೋ ಮಾಡಿ ಏನ ಎದ್ರ ಸಂಬಂಧ ಜಗಳ ಅಣ್ಣ ಬೇರೆ.
ಏ ಮಕಂಡ್ ಮಕಂಡ ಅಲ್ಲಿ ನಿಶೆ ಐತೆ.
ವಿಡಿಯೋ ಮಾಡಿ, ವಿಡಿಯೋ ಮಾಡಿ, ವಿಡಿಯೋ ಮಾಡಿ.
ಏ ಪಿಚ್ಚೆ, ಏ ಏ.
ಹೆಂಗ್ ವಾಪಸ್ ಹೋದ್ರೆ ಹೆಂಗ್?
ಯಾವ್ದದ?
ಟ್ಯೂಷನ್ ಹೋಗ್ತೇನೆ.
ಏ ಫೋನ್ ಹಿಡ್ಕಲ್ಲ ಮುಸ್ತೆ, ಫೋನ್ ಹಿಡ್ಕಲ್ಲ, ಫೋನ್ ಹಿಡ್ಕಲ್ಲ, ಒಂದು ವಿಡಿಯೋ ಮಾಡಿ ಫೋನ್ ಹಿಡ್ಕ.
ಬಳಗೇರಿ ಅವನ ಇಲ್ಲಿ ಅಲ್ಲ. ಹ್ಯಾಪಿ ಬರ್ತಡೇ.
ನಿಮ್ಗೆ ಒಂದು ಕ್ವಶನ್ ಕೇಳ್ತೀನಿ.
ನಿನ್ ಬರ್ತಡೇ ಐತೆ.
ಹಾಂ, ಗಾಂಧಿ ತಾತಾಗ ಅವ್ರ ಅವ್ವ 100 ರೂಪಾಯಿ ಕೊಡಿರ್ತಾಳ, 50 ರೂಪಾಯಿ ಕಿರಾಣಿ ತೊಗೊಂತಾನ, ಇನ್ನೂ 50 ರೂಪಾಯಿ ಕಡಿಮೆ ಮಾಡ್ಸ್ಕೊಂತಾನ. ಎಷ್ಟು ರೂಪಾಯಿ ಉಳಿತೈತಿ? ಉಳಿಯಲ್ಲ.
ಅಲ್ಲೋ.
ಗಾಂಧಿ ತಾತ ಬೋಳ್ ಇರ್ತಾನಲ್ಲಿ.